ನಿಜವಾಗ್ಲೂ ಹಾಕೊಂಡು ಒಂದು ಪಿಕ್ಚರ್ ಮಾಡ್ಬೇಕನ್ರಿ ನೀವು.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Gilli Nata ಅಂದ್ರೆ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಖ್ಯಾತಿಯನ್ನು ಪಡ್ಕೊಂಡಿರುವಂತ ಮತ್ತು ಅತ್ಯಂತ ಜನಪ್ರಿಯ ವ್ಯಕ್ತಿಯಾಗಿ ಹೊರಹೊಮ್ಮಿರುವಂತ, ಅತ್ಯಂತ ಜನಪ್ರಿಯ ಅಥವಾ ಸೆಲೆಬ್ರಿಟಿಯಾಗಿ ಹೊರಹೊಮ್ಮಿರುವಂತ ಗಿಲ್ಲಿಯ ಬಗ್ಗೆ ಎರಡು ಅಪ್ಡೇಟ್ ಅನ್ನು ಕೊಡ್ತೇನೆ. ಒಂದು ಗಿಲ್ಲಿ ಮತ್ತು ಕ್ಯಾಡಬಾಮ್ ಸತೀಶ್ ಅವರ ಬಗ್ಗೆ ಮತ್ತು ಎರಡನೇದು ಗಿಲ್ಲಿ ಮತ್ತು ಶಿವಣ್ಣ ಮತ್ತು ಪ್ರೇಮ್ ಅವರ ಬಗ್ಗೆ. ಈ ಎಲ್ಲ ಅಪ್ಡೇಟ್ ಅನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮೊದಲು ನಾನು ಸ್ವಲ್ಪ ತಮಾಷೆಯ ಒಂದು ಅಪ್ಡೇಟ್ ಅನ್ನು ಕೊಟ್ಬಿಡ್ತೇನೆ. ನಾವೆಲ್ಲ ತುಂಬಾ ವಿಡಿಯೋಗಳನ್ನು ಮಾಡಿದ್ವಿ ಕಳೆದ ಒಂದು ತಿಂಗಳಿಂದ ಗಿಲ್ಲಿಯ ಬಗ್ಗೆ, ಗಿಲ್ಲಿಯ ಪ್ಲಸ್ ಮೈನಸ್, ಅಶ್ವಿನಿ ಮತ್ತಿಗೆ ಧ್ರುವಂತಿಗೆ ಜೊತೆಗೆ ಕಾವ್ಯ ಎಲ್ಲ ಸ್ಪರ್ಧೆಗಳ ಬಗ್ಗೆ ಮಾತಾಡಿದ್ವಿ ಮತ್ತು ಅಪ್ಡೇಟ್ ಅನ್ನು ಕೊಟ್ಟಿದ್ವಿ. ಅದು ಕೆಲವೊಂದು ಹಂತಕ್ಕೆ ಸತ್ಯ ಕೂಡ ಆಗಿತ್ತು. ನಾವೆಲ್ಲ ಮಾತನಾಡಿದ್ದು ಗಿಲ್ಲಿಯ ಜನಪ್ರಿಯತೆಗೆ ಪರೋಕ್ಷವಾಗಿ ಕರವೇ ಮತ್ತು ಅಶ್ವಿನಿ ಗೌಡ ಕೂಡ ಎಂಟ್ರಿ ಕಾರಣ ಆಗಿತ್ತು ಮತ್ತು ಕೆಲವೊಂದು ಚಪ್ಪಾಳಿ ವಿಷಯವೂ ಕೂಡ ಗಿಲ್ಲಿಯ ಅಭಿಮಾನಿಗಳನ್ನ ಪ್ರಚೋದನೆ ಮಾಡುವಂತೆ ಮಾಡಿತ್ತು ಎನ್ನುವಂತ ಅಪ್ಡೇಟ್ ಕೂಡ ಕೊಟ್ಟಿದ್ವಿ. ಜೊತೆಗೆ ಅದಾದ ನಂತರ ಬಿಗ್ ಬಾಸ್ ಗೆದ್ದ ನಂತರ ಗಿಲ್ಲಿಯ ಪ್ರಚಾರ ಹೇಗಾಯ್ತು, ಗಿಲ್ಲಿಯ ಸಿಕ್ಕಂತ ಅಭಿಮಾನ ಹೇಗಾಯ್ತು, ಗಿಲ್ಲಿಗೆ ಸಿಕ್ಕಂತ ಒಂದು ಜನಪ್ರಿಯತೆ ಯಾವ ಲೆವೆಲ್ಗೆ ಇತ್ತು, ಜೊತೆ ಜೊತೆಗೆ ಅಶ್ವಿನಿ ಅವರು ಕೆಲವೊಂದು ದಿನಗಳ ಕಾಲ ಹಾರಾಟ ಮಾಡಿದ್ರು ಮತ್ತು ಅದು ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ ಮತ್ತು ಗಿಲ್ಲಿಯ ಹವಾ ಎಲ್ಲೆಲ್ಲೂ ಗಿಲ್ಲಿಯ ಹವಾ ಎನ್ನುವಂತ ಮಟ್ಟಿಗೆ ಬಂದಿದೆ. ಇದರ ಮಧ್ಯೆ ಬಿಗ್ ಬಾಸ್ ಶೋನಿಂದ ಹೊರಬಂದಂತ ಕಂಟೆಸ್ಟೆಂಟ್ ಆಗಿದ್ದಂತ ಕ್ಯಾಡಬಾಮ್ ಸತೀಶ್ ಅವರು ಪದೇ ಪದೇ ಗಿಲ್ಲಿ ವಿರುದ್ಧ ಮಾತನಾಡ್ತಿದ್ರು, ಕೆಟ್ಟ ಕೊಳಕ ಸ್ಲಮ್ಮು ಅದು ಇದು ಎಲ್ಲ ಕೂಡ ಮಾತನಾಡ್ತಿದ್ರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದೇ ಒಂಥರ ಹವಾವನ್ನು ಸೃಷ್ಟಿ ಮಾಡ್ಕೊಬಿಟ್ಟಿದ್ರು. ಇಲ್ಲೇ ತನಕ ಲಾಯರ್ ಜಗದೀಶ್ ಅವರ ಹವಾ ಹೇಗಿತ್ತಲ್ಲ ಅದರ ಮಟ್ಟಿಗೆ ತಲುಪುವಲ್ಲಿ ಕ್ಯಾಡಬಾಮ್ ಸತೀಶ್ ಅವರು ಕೂಡ ತನ್ನ ಸತ್ಯವೋ ಸುಳ್ಳೋ ಏನೋ ಅದು ಬೇರೆ ವಿಚಾರ, ಅದು ಅವರಿಗೆ ಸಂಬಂಧಪಟ್ಟದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಗಳಲ್ಲಿ ದೊಡ್ಡ ಹವಾವನ್ನು ಸೃಷ್ಟಿ ಮಾಡಿದ್ರು ಮತ್ತು ಮಾತು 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 ಅದು ನೀವೆಲ್ಲ ಗಮನಿಸಿರ್ತೀರಿ. ಮತ್ತು ಅವ್ರು ಹೇಳಿದಂತ ಒಂದು ಮಾತು ಏನಿತ್ತಂದ್ರೆ, ಗಿಲ್ಲಿ ಸೋಲ್ತಾನೆ, ಅಶ್ವಿನಿ ಗೆಲ್ತಾರೆ ಅಥವಾ ರಕ್ಷಿತ್ ಶೆಟ್ಟಿ ಗೆಲ್ತಾರೆ, ಗಿಲ್ಲಿ ಸೆಕೆಂಡ್ ಪ್ಲೇಸ್ ಬರಬೇಕು, ಗಿಲ್ಲಿ ಸರಿ ಇಲ್ಲ, ಗಿಲ್ಲಿ ಸ್ಲಮ್ ಸ್ಲಮ್ ಅವ್ರು ಮತ ಹಾಕ್ತಾರೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಅದಾದ ನಂತರ ಗಿಲ್ಲಿ ಏನಾದ್ರು ಗೆದ್ದು ಬಿಟ್ರೆ ನಾನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಏನೋ ಏನೋ ಮಾತಾಡಿದ್ರಂತೆ ಅವರು. ಅಂದ್ರೆ ಅವ್ರ ಮನೆ ಕೆಲಸದಲ್ಲಿ ಇರ್ತೀನೋ ಅಥವಾ ಏನೇನೋ ಅಂತ ಮಾತಾಡಿದ್ರು. ಅದಾದ ನಂತರ ಬಿಗ್ ಬಾಸ್ ಶೋ ಅನ್ನ ಗಿಲ್ಲಿ ಗೆದ್ದ ನಂತರ ಅದೇ ಒಂದು ಮಾತನ್ನ ಪತ್ರಕರ್ತರು ಕೇಳಿದಾಗ ಅದಕ್ಕೆ ಬೇರೆ ಉತ್ತರ ಕೊಟ್ಟರು. ಇಲ್ಲ, ನಾನು ಮಾಧ್ಯಮದವರ ಮೇಲೆ ಕೇಸ್ ಹಾಕ್ತೇನೆ, 50 ಜನ ಜೈಲಿಗೆ ಹಾಕ್ತೇನೆ, ಹಾಗಾಗ್ತೇನೆ ಹೀಗಾಗ್ತೇನೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಅವರಿಗೆ ಏನೋ ಇಲ್ಲ ನನ್ನ ವಿರುದ್ಧವಾಗಿ ಮಾತು ಕೇಳಿ ಬರ್ತಾ ಇದೆ ಅನ್ನುವಂತ ಮಾತು ಅವರಿಗೆ ಅನ್ಸಿರ್ಬೇಕು. ಆದ್ರೆ ಈ ವಿಡಿಯೋ ನೋಡಿದ ನಂತರ ನನಗಂತೂ yes of course is an gentleman ಅನ್ಸ್ಬಿಡ್ತು. ಅದು ಯಾಕೆ ಅದನ್ನ ಹಾಗೆ ಹೇಳಿದ್ರು, ಯಾಕೆ ಈಗ ಉಲ್ಟಾ ಹೊಡೆದ್ರು ಅದು ಬೇರೆ ಪ್ರಶ್ನೆ. ಆದ್ರೆ ಎಸ್ ಆಫ್ ಕೋರ್ಸ್ ಈಗೂ ಹೇಳ್ಬೋದಲ್ಲ, ಗಿಲ್ಲಿಯ ಗೆಲುವಿಗೆ ನಾನೇ ಕಾರಣ, ನಾನು ಕೊಟ್ಟಂತ ಪ್ರಚೋದನೆಯೇ ಗಿಲ್ಲಿಯ ಫ್ಯಾನ್ಸ್ ಅನ್ನು ರೊಚ್ಚಿಗಿದ್ದು ಗಿಲ್ಲಿ ಮತ ಹಾಕ್ಬಿಟ್ರು. ಒಂದ್ ವೇಳೆ ನಾನು ಗಿಲ್ಲಿ ಗೆಲ್ತೇನೆ ಗಿಲ್ಲಿ ಗೆಲ್ತಾನೆ ಎನ್ನುವಂತ ಸಹಜವಾದ ಉತ್ತರ ಕೊಟ್ಟಿದ್ರೆ ಗಿಲ್ಲಿಗೆ ಓಕೆ ಗಿಲ್ಲಿ ಗೆಲ್ತಾನೆ ಅನ್ನುವಂತ ಒಂದು ಫ್ಲೋ ಇರ್ತಿತ್ತು, ಒಂದು ಜನಪ್ರಿಯತೆ ಇತ್ತು ಮತ್ತು ಇಷ್ಟು ದೊಡ್ಡ ಲೆವೆಲ್ಗೆ ಆ ಓಟನ್ನ ಓಟಾಗಿ ಕನ್ವರ್ಟ್ ಆಗ್ತಿರ್ಲಿಲ್ಲ. ನಾನು ಪದೇ ಪದೇ ಗಿಲ್ಲಿಯ ಫ್ಯಾನ್ಸ್ ಅನ್ನ ಪ್ರಚೋದನೆ ಮಾಡಿದೆ, ಗಿಲ್ಲಿ ಗೆಲ್ತಾನೆ ನನಗೆ ಗೊತ್ತಿತ್ತು, ಗಿಲ್ಲಿಯ ಗೆಲುವಿಗೆ ನಾನೇ ಕಾರಣ ಎನ್ನುವಂತ ಉತ್ತರವನ್ನು ಕೊಟ್ಟರು. ಅಷ್ಟರ ಮಟ್ಟಿಗೆ ಈ ಪ್ರಕರಣವನ್ನು ಇಲ್ಲಿಗೆ ಬಿಟ್ಟರೆ ನನಗೂ ಸರಿ ಅನ್ಸುತ್ತೆ. ಯಾಕಂದ್ರೆ ಪದೇ ಪದೇ ಒಬ್ಬ ಸೋತ ವ್ಯಕ್ತಿಯನ್ನ ಒಬ್ಬ ಗೆದ್ದ ವ್ಯಕ್ತಿ ಕೇಳಿ ಮತ್ತೆ ಮುಜುಗರ ಮಾಡೋದ್ರಲ್ಲಿ ಅದಕ್ಕೆ ಜಾಸ್ತಿ ಅರ್ಥ ಇರಲ್ಲ. ಆದ್ರೆ ಕೊನೆಗೂ ಒಂದು ಸತ್ಯವನ್ನು ಒಪ್ಕೊಂಡ್ರು, ಅದು ಒಪ್ಕೊಂಡಂತ ಸತ್ಯ ಮತ್ತೊಂದು ತರಹದಲ್ಲಿ ಪ್ರಚಾರ ಸಿಗತ್ತೆ ಅನ್ನೋದಕ್ಕಾಗಿ ಒಪ್ಕೊಂಡ್ರು ಅಥವಾ ನಿಜವಾಗಿ ಹಾಗಾಗಿತ್ತು ಅದು ಬೇರೆ ಪ್ರಶ್ನೆ. ಆದ್ರೆ ನನಗನ್ಸುತ್ತೆ ಎಸ್ ಆಫ್ಕೋರ್ಸ್ ಅಶ್ವಿನಿಯವರು ಕರವೇ ಅಥವಾ ಚಪ್ಪಾಳೆ ಯಾವ ತರಹದಲ್ಲಿ ಗಿಲ್ಲಿಯ ಫ್ಯಾನ್ಸ್ ಅನ್ನ ರೊಚ್ಚಿಗೆಬ್ಬಿಸಿ ಓಟ್ ಹಾಕುವಂತೆ ಮಾಡ್ತಲ್ಲ, ಅದರ ಮತ್ತೊಂದು ಕಾರಣವೂ ಕೂಡ ನಾನು ಕಂಡಂತೆ ಕೆಡಬಂ ಸತೀಶ್ ಅವರು ಕೂಡ ಹೇಳ್ತಾ ಇರುವುದನ್ನ ನೋಡಿದ್ರೆ ಎಸ್ ಅಫ್ಕೋರ್ಸ್ ಕೆಲವೊಂದು ಫ್ಯಾನ್ಸ್, ಗಿಲ್ಲಿಯ ಫ್ಯಾನ್ಸ್ ಅಥವಾ ನಾರ್ಮಲ್ ಜನ ಇಲ್ಲ ಗಿಲ್ಲಿಯ ಗೆಲ್ಲಿಸಲೇಬೇಕು, ಕೆಡಬಂ ಸತೀಶ್ ತರ ಬೇರೆ ತರ ಆಡ್ತಾ ಇದ್ದಾನೆ, ಇವನಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾವು ಗೆಲ್ಲಿಸಲೇಬೇಕಿರುವಂತ ಮನಸ್ಥಿತಿಗೆ ಬಂದು ಓಟ್ ಹಾಕಿದ್ದಾರೆ. ಈ ಮಾತಿನಲ್ಲಿ ಕೆಡಬಂ ಸತೀಶ್ ಅವರು ಸತ್ಯವನ್ನು ಒಪ್ಕೊಂಡ್ರೆ ಕೆಲವೊಂದು ಹಂತದಲ್ಲಿ ಕೆಲವೊಂದು ಓಟ್ಗಳು ಕೂಡ ಕೆಡಬಂ ಸತೀಶ್ ಅವರ ಮಾತಿನಿಂದ ಉದ್ರೇಕಗೊಂಡು ಪ್ರಚೋದನೆಗೊಂಡು ಗಿಲ್ಲಿ ಅವರಿಗೆ ಮತ ಹಾಕಿದ್ದಾರೆ. ಅಷ್ಟಕ್ಕೆ ಈ ಪ್ರಕರಣ ಒಂದು ಸುಖಾಂತ್ಯವಾದ್ರೆ ಒಳ್ಳೆಯದು. ಇನ್ನು ಎರಡನೇದಾಗಿ ಇದು ಸ್ವಲ್ಪ ಸೀರಿಯಸ್ ಮ್ಯಾಟರ್ ಆಗುತ್ತೆ. ನಾನು ತುಂಬಾ ಕಡೆ DKD show ಆಗಿರ್ಬೋದು ಅಥವಾ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಶಿವಣ್ಣನ ಜಡ್ಜ್ ಆಗಿದ್ದಾಗ ಗಿಲ್ಲಿಯವರ ಆಕ್ಟಿಂಗು, ಗಿಲ್ಲಿಯವರ ಒಂದು ಟೈಮಿಂಗ್ಸು, ಗಿಲ್ಲಿಯವರ ಆ ಪ್ರೆಸೆಂಟ್ ಮಾಡುವ ರೀತಿ, ಆ ಒಂದು ಒಂದು ಸಿಚುವೇಶನ್ ಅನ್ನ ಒಂದು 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 ದೃಶ್ಯವನ್ನ ಅವರು ಪೋರ್ಟ್ರೇ ಮಾಡುವಂತ ರೀತಿ ಇದೆಯಲ್ಲ, ಅದಕ್ಕೆ ಶಿವಣ್ಣ ಅವರು ಕೂಡ ಫಿದಾಗಿದ್ರು. ನೋಡಿ, ಆ ಕಾಲದಲ್ಲಿ ಶಿವಣ್ಣ ಅವರು 2 2 ಅನ್ನುವಂಥ ಹಾಡನ್ನ ಒಂದೇ ಟೇಕಲ್ಲಿ ಮುಗಿಸಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಸಿನಿಮಾವನ್ನ, ಸುಗ್ರೀವ ಅಂತ ಸಿನಿಮಾವನ್ನ ಬೇರೆ ಬೇರೆ ಒಂದೇ ದಿನದಲ್ಲಿ ಮುಗಿಸಿರ್ಬೋದು. ಆದ್ರೆ ಈಗ ವಯಸ್ಸಾಗಿದೆ, ಆ ಲೆವೆಲ್ಗೆ ಆಗ್ಲಿಕ್ಕಿಲ್ಲ. ಆದ್ರೆ ಈಗಿನ ಟ್ರೆಂಡ್ ಪ್ರಕಾರ ಎಲ್ಲವನ್ನೂ ಕೂಡ ಒಪ್ಕೊಳ್ಬೇಕಾಗುತ್ತೆ. ಯಾವಾಗ ಈಗಿನ ಟ್ರೆಂಡ್ ನ ಜನರೇಷನ್ ನ ಒಂದು ಸಕ್ಸಸ್ ಅನ್ನ ಒಬ್ಬ ಹಿರಿಯ ಅವರು ಒಪ್ಕೊಳ್ತಲ್ಲ, ಅದು ಕೂಡ ಆ ಹಿರಿಯನ ಒಂದು ಸಕ್ಸಸ್ ಅಂತ ಹೇಳ್ಬೋದು. ಹಾಗಾಗಿ ಗಿಲ್ಲಿ ನಟನ ನಟನೆ, ಅವರ ಪ್ರಚಾರ ಮತ್ತು ಅವರಿಗೆ ಸಿಗ್ತಿರುವಂತ ಒಂದು ಫೇಮ್ ಎಲ್ಲವೂ ಕೂಡ ಶಿವಣ್ಣ ಈಗಲ್ಲ ಒಂದೇ 2-3 ತಿಂಗಳ ಹಿಂದೆ ಒಪ್ಕೊಂಡ್ರೆ ಮತ್ತು ಗಿಲ್ಲಿಯ ನಟನೆಯನ್ನು ನೋಡ್ಕೊಂಡು ಇಲ್ಲ ಇವನನ್ನ ನಾನು ಒಂದು ಹೀರೋ ಮಾಡೇ ಮಾಡ್ತೀನಿ, ಈ ಈ ಹುಡುಗನನ್ನ ನಾನು ಸಿನಿಮಾದಲ್ಲಿ ತೋರಿಸಿ ತೋರಿಸ್ತೀನಿ, ನನ್ನ ಸಿನಿಮಾದಲ್ಲಿ ಅಂದ್ರೆ ನಾನು ನಿರ್ಮಾಣ ಮಾಡಲಿರುವಂತಹ ಸಿನಿಮಾದಲ್ಲಿ ಇವನನ್ನ ಹೀರೋ ಮಾಡೇ ಮಾಡ್ತೇನೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಹಾಗಾಗಿ ಇದೀಗ ಗಿಲ್ಲಿ ಬಿಗ್ ಬಾಸ್ ಗೆದ್ದ ನಂತರ ಮೊದಲ ಬಾರಿಗೆ ಶಿವಣ್ಣ ಮೀಟ್ ಮಾಡಿದ್ರು. ಅಣ್ಣ ತಮ್ಮ ಇಬ್ರು ಕೂಡ ಇದ್ರು, ಅಂದ್ರೆ ಗಿಲ್ಲಿ ಇದ್ರು ಮತ್ತು ಅವರ ಅಣ್ಣ ನರೇಂದ್ರ ಕೂಡ ಇದ್ರು. ಹಾಗಾಗಿ ನನಗನ್ಸಿದ ಮಟ್ಟಿಗೆ ಶಿವಣ್ಣನವರು ಇದೀಗ ತಮ್ಮ ಗೀತಾ ಪಿಕ್ಚರ್ಸ್ ಅಡಿಯಲ್ಲಿ ಸಿನಿಮಾವನ್ನು ತೆಗಿತಿದ್ದಾರೆ. ಅದು ರಾಮ್ಕುಮಾರ್ ಅವರ ಮಗನಿಗಾಗಿರ್ಬೋದು, ತಮ್ಮ ಒಂದು ತಾವು ಕೂಡ ಒಂದು ಹೀರೋ ಆಗಿ ಅದರಲ್ಲಿ ಅಭಿನಯ ಮಾಡಿದಂದ್ರೆ ತಮ್ಮ ಸಂಸ್ಥೆಯ ಅಡಿಯಲ್ಲಿ ಗೀತಾ ಪಿಕ್ಚರ್ಸ್ ಅಡಿಯಲ್ಲಿ ಒಂದು ಸಿನಿಮಾವನ್ನು ಕೂಡ ಮಾಡಿದ್ರು. ಹಾಗಾಗಿ ಇನ್ ಮುಂದೆ ಬೇರೆ ಬೇರೆ ಅವರ ಪ್ರೊಡಕ್ಷನ್ ಸಿನಿಮಾ ಬರುತ್ತೆ. ಆ ಪ್ರೊಡಕ್ಷನ್ ಸಿನಿಮಾದಲ್ಲಿ ಗಿಲ್ಲಿ ಅವರನ್ನು ಕೂಡ ನಾಯಕ ನಟನಾಗಿ ಪರಿಚಯ ಮಾಡಿದ್ರೆ ಅಥವಾ ಮಾಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಈಗ ಎರಡು ವ್ಯಕ್ತಿಗಳು, ಒಂದು ಗಿಲ್ಲಿ ನಟನನ್ನ ಮೊಟ್ಟ ಮೊದಲ ಬಾರಿಗೆ ಹೀರೋ ಮಾಡೋ ಶಿವಣ್ಣ ಮಾಡ್ತಾರ ಅಥವಾ ನಿರ್ದೇಶಕ ಪ್ರೇಮ್ ಮಾಡ್ತಾರೆ ಅನ್ನೋದು ಕೂಡ ಒಂದು ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ. ಒಂದ್ ವೇಳೆ ಪ್ರೇಮ್ ಅವರ ನಿರ್ದೇಶನದಲ್ಲಿ ಶಿವಣ್ಣ ಅವರ ಪ್ರೊಡಕ್ಷನ್ ಅಲ್ಲಿ ಗಿಲ್ಲಿ ಹೀರೋ ಆಗ್ತಾರ, ಅಥವಾ ಈಗಿರುವಂತಹ ಒಂದು ಪ್ರೊಡಕ್ಷನ್ ವ್ಯವಸ್ಥೆಯಲ್ಲಿ ಇಲ್ಲ ಶಿವಣ್ಣವರಿಗೆ ಆ ಒಂದ್ ಸಿನಿಮಾ ಮಾಡ್ಲಿ ನನಗೊಂದು ಸಿನಿಮಾ ಮಾಡ್ಲಿ ಅನ್ನುವಂತ ಕಾತರಕ್ಕೆ ಪ್ರೇಮ್ ಅವರು ಬಂದಿದ್ದಾರೆ. ಯಾಕಂದ್ರೆ ಪ್ರೇಮ್ ಅಂದ ಕೂಡಲೇ ನನಗನ್ಸುತ್ತೆ ಈ ಶೆಟ್ಟರ ಕುಟುಂಬ ಇದೆಯಲ್ಲ, ಈ ಶೆಟ್ಟರ ಒಂದು ಬಳಗ ಗಿಲ್ಲಿಗೆ ಸಿನಿಮಾ ಮಾಡೋ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಗಿಲ್ಲಿ ಅವನ ಆಡುಭಾಷೆಯಲ್ಲಿ ಮಂಡ್ಯ ಮೈಸೂರು ಬೆಲ್ಟ್ ನ ಒಂದು ಅತ್ಯಂತ ಆಕ್ಷೆಂಟ್ ಅನ್ನು ಹೊಂದಿದ್ದಾನೆ. ಅವರಿಗೆ ಮಂಗಳೂರು ಭಾಷೆ ಕೊಟ್ಟರಷ್ಟು ಆ ಗ್ರೌಂಡ್ ಲೆವೆಲ್ ಹೊಂದಲ್ಲ. ಶೆಟ್ರು ಆ ಮಂಗಳೂರು ಭಾಷೆಯನ್ನು ಬಿಟ್ಟು ಹೊರಗೆ ಬರಲ್ಲ. ಹಾಗಾಗಿ ಶೆಟ್ಟರ ಒಂದು ಬಳಗದಿಂದ ಇವರು ಹೊರಗುಳಿಯಬಹುದು ಸದ್ಯದ ಮಟ್ಟಿಗೆ, ಅಂದ್ರೆ ಮುಖ್ಯ ಪಾತ್ರಧಾರಿಯಾಗಿ. ಮತ್ತು ಗಿಲ್ಲಿ ನಟ ಮಂಡ್ಯದ ಲ್ಯಾಂಗ್ವೇಜ್ ಅಥವಾ ಮೈಸೂರು ಲ್ಯಾಂಗ್ವೇಜ್ ಆ ಭಾಷೆಯಲ್ಲಿ ನಟನೆ ಮಾಡಿ ಆ ಭಾಷೆಯನ್ನು ಆಡಿದ್ರೆ ಅದು ಸ್ವಲ್ಪ ಪ್ಲಸ್ ಆಗತ್ತೆ, ನನಗನ್ಸಿದ ಮಟ್ಟಿಗೆ ಪ್ಲಸ್ ಆಗತ್ತೆ. ಮತ್ತು ಅದು ಕೂಡ ಗ್ರೌಂಡ್ ಲೆವೆಲ್ ಅಥವಾ ಮಳವಳ್ಳಿ, ಮಂಡ್ಯ, ಮದ್ದೂರು ಬೆಲ್ಟ್ನವರಿಗೆ ಅದು ತುಂಬಾ ಆಪ್ಟ್ ಕೂಡ ಆಗತ್ತೆ. ಯಾಕಂದ್ರೆ ಮಂಡ್ಯ, ಮೈಸೂರು, ಮಳವಳ್ಳಿಯವರು ಯಾವ ಲೆವೆಲ್ಗೆ ವೋಟ್ ಹಾಕಿದ್ದಾರೆ ಅಂದ್ರೆ ಅರಿವಿಲ್ಲದ ಲೆಕ್ಕದಲ್ಲಿ ವೋಟ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಶಿವಣ್ಣನವರ ನಿರ್ದೇಶನದಲ್ಲಿ ತುಂಬಾ ಸೀರಿಯಸ್ ಆದಂತ ನಿರ್ದೇಶಕರಿದ್ದಾರೆ. ನಿಮ್ಗೆ ಅವರ ಗರಡಿಯಲ್ಲಿ ಬರುವಂತ ಚೇತನ್ ಆಗಿರ್ಬೋದು, ಬೇರೆ ಬೇರೆ ನಿರ್ದೇಶಕರು ಗಿಲ್ಲಿಗೆ ಸಿನಿಮಾ ಮಾಡುವಂತ ಉದ್ದೇಶ ಇದ್ರೂ ಕೂಡ ಒಂದ್ ಕಡೆ ಪ್ರೇಮ್ ಅವರು ಕೂಡ ಇದೀಗ ಸ್ವಲ್ಪ ಫಿನಾನ್ಸಿಯಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ. ಅವರು ಕೂಡ ತಮ್ಮ ನಿರ್ದೇಶನದಲ್ಲಿ ತಾವೇ ಪ್ರೊಡಕ್ಷನ್ ಮಾಡುವಂತ ಒಂದು ಹಂತಕ್ಕೂ ಹೋಗ್ಬೋದು, ಅಥವಾ ಅದು ಮುಗಿದ ನಂತರ ಶಿವಣ್ಣನವರು ಕೂಡ ಸಿನಿಮಾ ಮಾಡ್ಬೋದು. ಆದ್ರೆ ಗಿಲ್ಲಿಯ ಒಂದು ಕಾಲ್ ಶೀಟ್ಗಾಗಿ ಗಿಲ್ಲಿಯನ್ನ ಹೀರೋ ಮಾಡಲು ಇದೀಗ ಪ್ರೇಮ್ ಮತ್ತು ಶಿವಣ್ಣ ಇಬ್ರು ಕೂಡ ಪೈಪೋಟಿ ನಡೆಸ್ತಾ ಇದ್ದಾರಾ ಎನ್ನುವಂತ ಸಂದೇಹ ಕೂಡ ಬರಬಹುದು. ಮೊನ್ನೆ ಶಿವಣ್ಣ ಅಂದ್ರೆ ಗಿಲ್ಲಿಯವರು ಪ್ರೇಮ್ ಅವರ ಮನೆಗೆ ಹೋಗಿ ಮೀಟ್ ಆಗಿ ಆಶೀರ್ವಾದ ಪಡ್ಕೊಂಡು ದೊಡ್ಡ ಮಟ್ಟದ ಮಾತುಕತೆ ಆಡಿದಾದ್ರೆ ಪ್ರೇಮ್ ಅವರು ಕೂಡ ಹೇಳಿರ್ಬೋದು, ನಾವು 2 ತಿಂಗಳಲ್ಲಿ ಕತೆ ಬರೆದು ಮುಗಿಸ್ತೇವೆ, ನೀವು 2 ತಿಂಗಳಲ್ಲಿ ಎಲ್ಲ ಫಂಕ್ಷನ್ ಪ್ರಚಾರ ಎಲ್ಲ ಒಂದ್ ಮಾಡ್ಕೊಂಡು ರೆಸ್ಟ್ ತಗೋ, ಅದಾದ ನಂತರ ಸಿನಿಮಾ ಶೂಟ್ ಮಾಡುವ. ಯಾಕಂದ್ರೆ ಅವ್ರದ್ದು ಈಗ ಕೆಡಿ ಸಿನಿಮಾ ತೆರೆಗೆ ಬರ್ಲಿಕ್ಕೆ ಬಾಕಿ ಇದೆ, ಅದು ಕೂಡ production managers, production assistant director ಕೂಡ ಅದನ್ನು ನೋಟ್ ಮಾಡ್ತಾ ಇದ್ದಾರೆ. ಅದ್ರ ಒಟ್ಟಿಗೆ ಇದೀಗ ಗಿಲ್ಲಿಯ ಸಿನಿಮಾದ ಕತೆ ಕೂಡ ರೆಡಿ ಆಗ್ಬಹುದು. ಒಂದು ಹಂತಕ್ಕೆ ಗಿಲ್ಲಿ ಪ್ರೇಮ್ ನಿರ್ದೇಶನದ ಸಿನಿಮಾದಲ್ಲಿ ಮಾಡ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವಂತ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅದು ಮೇ ಬಿ ಸತ್ಯ ಆಗಿರ್ಬೋದು. ಶಿವಣ್ಣವರು ಪ್ಯಾರಲಿ ಒಬ್ಬ ಡೈರೆಕ್ಟರ್ನ ಇಟ್ಕೊಂಡು ಕಥೆಯನ್ನು ಇಟ್ಕೊಂಡು ಗಿಲ್ಲಿಗೆ ಕೂಡ ಸಿನಿಮಾ ಮಾಡಬಹುದು. ಮತ್ತು ಆ ಸಿನಿಮಾ ಎರಡು ಸಿನಿಮಾಗಳು ಕೂಡ 2026ರ ಮುಗಿಯೋದ್ರೊಳಗಡೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮತ್ತೊಂದು ದಸರಾ ಹಬ್ಬಕ್ಕೂ ರಿಲೀಸ್ ಆಗ್ಬೋದು. ಹಾಗಾಗಿ ಗಿಲ್ಲಿ ನಟನ ಸಿನಿಮಾಗ ಸ್ಟಾರ್ ನಟರಾದಂತ ಕರುನಾಡ ಚಕ್ರವರ್ತಿ ಆಗಿರುವಂತ ಶಿವಣ್ಣನವರು ಕೂಡ ಓಕೆ ಎಂದಿದ್ದಾರೆ. ಜೊತೆಗೆ ಗಿಲ್ಲಿ ನಟ ನಿರ್ದೇಶಕ ಪ್ರೇಮ್ ಅವರ ನಿರ್ದೇಶನ ನಟನೆ ನಟಿಸ್ಲಿಕ್ಕೂ ಕೂಡ ಓಕೆ ಎಂದಿದ್ದಾರೆ ಅಂತ ಮಾತು ಸದ್ಯಕ್ಕೆ ತಿಳಿದು ಬರ್ತದೆ. ಕೇವಲ 2 ತಿಂಗಳು ಅಂದ್ರೆ ಮಾರ್ಚ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ಸಿನಿಮಾ ಮುಹೂರ್ತ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.